It's so special, boy, how it feels when I'm with you. You got me doing things I never thought I'd do.
Hi, ಎಲ್ಲರಿಗೂ ನಮಸ್ತೆ. DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಹಬ್ಬಕ್ಕೆ ಬಂದಿದ್ದೀವಿ. ನಮ್ಮ ಆಂಟಿ ಮನೆ, ನಮ್ಮ ಯಜಮಾನ್ರ ಅಕ್ಕವ್ರ ಮನೆ ಹಬ್ಬಕ್ಕೆ ಬಂದಿದ್ದು. ಸೊ ಅಲ್ಲಿ ಟಿಫನ್ಗೆ ಅಂತ ಅಂದ್ಬಿಟ್ಟು ಬ್ರೆಡ್ದು ಗೊಜ್ಜು ಮಾಡಿ ದೋಸೆ ಹಾಕಿದ್ರು. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ರು. Non veg ಅಡುಗೆ ಇದ್ದಿದ್ದರಿಂದ ಕಬಾಬು, ಮಟನ್ ಸಾರು, ಗೊಜ್ಜು ಎಲ್ಲ ಮಾಡಿದರು. ತುಮಕೂರು ಡಿಸ್ಟಿಕ್ ಬರುವಂಥ ಊರು. ಸೊ ಇಲ್ಲಿ ನಾವು ಹಬ್ಬ ಇತ್ತು, ಪಟ್ಲದಮ್ಮನ ಹಬ್ಬಕ್ಕೆ ಹೋಗಿದ್ವಿ. ಆ ಒಂದು ವಿಡಿಯೋ ವ್ಲಾಗು ಪೂರ್ತಿ ನೋಡಿ. ತುಂಬ ದಿನಗಳ ನಂತರ ವ್ಲಾಗನ್ನು ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ ಸೊಸೆದಿರೆಲ್ಲ ಸೇರ್ಕೊಂಡು ಇಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ. ಬೋಟಿ ಗೊಜ್ಜನ್ನು ಮಾಡ್ತಾಯಿದ್ದಾರೆ. ನೆಂಟರು ಮನೆಗಳಿಗೆ ಹೋದರೆ ನಾವೆಲ್ಲ ಫ್ರೆಂಡ್ಲಿಯಾಗಿ ಖುಷಿ ಖುಷಿಯಾಗಿ ಇದ್ದು ಬರ್ತೀವಿ. ಹೋಗೋದು ಇರೋದು ಒಂದೆರಡು ದಿನ 3 ದಿನ ಆದ್ರೂ ತುಂಬ ಖುಷಿಯಾಗಿ ಇದ್ದು ಬರ್ತೀವಿ. ಅದೊಂದು ಮೆಮೊರಿ. ಮತ್ತು ಇಲ್ಲಿ ನಾಟಕ ನಡೀತಾ ಇತ್ತು, ಡ್ರಾಮಾ. ಆಗಿನ ಕಾಲದ ನಾಟಕ, ಕುರುಕ್ಷೇತ್ರ ನಾಟಕ ತುಂಬಾ ಚೆನ್ನಾಗಿತ್ತು. ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಡ್ರಾಮಾದು ವ್ಲಾಗನ್ನು ಹಾಕಿದ್ದೀನಿ. ಕುರುಕ್ಷೇತ್ರ ನಾಟಕದ ಒಂದು ವಿಡಿಯೋ ಹಾಕಿದ್ದೀನಿ. ಮತ್ತು ಅಂಬೇಡ್ಕರ್ ಜಯಂತಿ ಇತ್ತು. ಅಂಬೇಡ್ಕರ್ ಜಯಂತಿಗೋಸ್ಕರ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹಿಂದಿನ ದಿನವೇ ರೆಡಿ ಮಾಡ್ಕೊಂಡಿದ್ದಾರೆ ಅಂಬೇಡ್ಕರ್ ಜಯಂತಿ ಮಾಡೋದಕ್ಕೆ. ಅದು ವಿಡಿಯೋ ಹಾಕ್ತೀನಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಅಂಬೇಡ್ಕರ್ ಜಯಂತಿ ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊಲ್ದತ್ರ ಹೋದ್ವಿ. ಆಂಟಿಯವರು ಹೊಲ್ದತ್ರ ಬಟ್ಟೆ ಇತ್ತು, ಬಟ್ಟೆ ಒಗೆಯೋದಕ್ಕೆ ಹೋಗಿದ್ವಿ. ಅವ್ರ ತೋಟ ಎಲ್ಲ ನೋಡಿಕೊಂಡು ಅಲ್ಲಿ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ. ಅವ್ರದ್ದು ಮನೆ ಕಟ್ಟಿದ್ದಾರೆ, ಇನ್ನೂ ಮೋಲ್ಡ್ ಹಾಕಿದ್ದಾರೆ, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಅದನ್ನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಆ ತೆಂಗಿನ ಗಿಡ ಅಂತೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಗೊತ್ತಾ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ತೆಂಗಿನ ಗಿಡ. ಮತ್ತು ಒಂದು ಗಿಡ ಒಂಬಾಳೆ ಹೊಡೆದಿದೆ ಒಂದು ಗಿಡ, ಅದನ್ನು ವೀಡಿಯೋ ಮಾಡಿಲ್ಲ. ಒಂಬಾಳೆ ಹೊಡೆದ್ಮೇಲೆ ನಮ್ಮ ಕಡೆ ಪೂಜೆ ಮಾಡ್ತಾರೆ. ಅದಕ್ಕೆ ಒಂಬಾಳೆ ಹೊಡೆದ್ಮೇಲೆ ಹೊಸ ಗಿಡ ಹಾಕಿರ್ತಾರಲ್ಲ, ಅದು ಒಂಬಾಳೆ ಹೊಡೆದಾಗ ಅಡಿಕೆ ಆಗಲಿ ತೆಂಗು ಆಗಲಿ ಅದಕ್ಕೆ ಪೂಜೆ ಮಾಡ್ತಾರೆ. ಇದೇ ಅವರ ಹೊಸ ಮನೆ. ಇದು ಹೊಲದತ್ರ ಕಟ್ಕೊಂಡಿರುವಂಥ ಮನೆ. ಮೋಲ್ಡ್ ಆಗಿದೆ, ಇನ್ನೂ ಕಟ್ತಾ ಇದ್ದಾರೆ. ಒಳಗೆಲ್ಲ ಹೇಗಿದೆ ಅಂತ ನೋಡ್ಕೊಂಡು ಬಂದ್ವಿ ನಾವು. ಮತ್ತು ಹಬ್ಬಕ್ಕೆ ಬಂದಿದ್ದವ್ರು ಎಲ್ಲರೂ ಕೂಡ ಹೋಗಿದ್ವಿ. ಒಂದು ಟೆಂಪೋದಲ್ಲಿ ಹೋಗಿದ್ವಿ ಎಲ್ಲರೂ ಕೂಡ. ಟೆಂಪೋ ಅವ್ರದ್ದೇ ಇತ್ತು, ಅದರಿಂದ ಬಟ್ಟೆ ಒಕ್ಕೊಂಡು ಹಂಗೆ ಹೊಲ ಎಲ್ಲ ನೋಡ್ಕೊಂಡು ಮನೆಯೆಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು. ಪೂರ್ತಿ ಫಿನಿಶಿಂಗ್ ಆದಮೇಲೆ ಗೃಹ ಪ್ರವೇಶದ ವೀಡಿಯೋ ಎಲ್ಲ ಹಾಕ್ತೀನಿ. ವೀಡಿಯೋನ ಪೂರ್ತಿ ವಾಚ್ ಮಾಡಿ. ಈ ಹಸಿರು ಸೌಂದರ್ಯ ನೋಡೋದಕ್ಕೆ ಒಂದು ಚೆಂದ. ತೆಂಗಿನ ಗಿಡದ ಜೊತೆಗೇ ಜೋಳ ಹಾಕಿದ್ದಾರೆ. ಇದು ದನಗಳಿಗೆ ಅಂತ ಜೋಳ ಚೆಲ್ಲಿದ್ದಾರೆ. ಅವರು ದನಗಳು ಸಾಕಿಲ್ಲ, ಆದರೆ ಬೇರೆಯವ್ರಿಗೆ ಮಾರೋದಕ್ಕೆ ದನಗಳು ಇರೋರು ತಗೋತಾರಲ್ಲ, ಅವ್ರಿಗೋಸ್ಕರ ಚೆಲ್ಲಿರೋದು ಜೋಳನ. ಬಟ್ಟೆ ಎಲ್ಲ ಒಕ್ಕೊಂಡು ಅಲ್ಲೇ ಕೆಳಗಡೆ ಇದ್ದ ಮರದಲ್ಲಿ ಎಳನೀರೆಲ್ಲ ಕಿತ್ಕೊಂಡು ಕುಡ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ 3 ದಿನದ ಹಬ್ಬ. ಮೊದಲನೇ ದಿನನೇ non veg uta. Non veg ಊಟದ ವಿಡಿಯೋ ಹಾಕಿದ್ದೀನಿ. ವಿಡಿಯೋನ ಪೂರ್ತಿ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾಳೆ ಹಾಕ್ತೀನಿ. ವಿಡಿಯೋ ಹೇಗಿತ್ತಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಹಾಕಿ. ನಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾವು ಮಾತಾಡ್ತೀವಿ, ವ್ಲಾಗಲ್ಲಾಗಲಿ ರೆಸಿಪಿಲಾಗಲಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ತಿದ್ಕೋತೀವಿ, ಹೇಳಿ ಕಮೆಂಟ್ನಲ್ಲಿ ಹೇಳಿ. ಏನೂ ಬೇಜಾರಿಲ್ಲ, ಕಮೆಂಟ್ನಲ್ಲಿ ಹೇಳಿದ್ರೆ ಏನೂ ಬೇಜಾರಾಗಲ್ಲ. ಈ ರೀತಿ ತೋಟದಲ್ಲೆಲ್ಲ ಹೋಗಿ ಬಟ್ಟೆ ಒಗೆಯೋದು ಅಂದರೆ ಒಂಥರ ಖುಷಿ, ಆದರೂ ನೆಂಟರು ಬಂದಿದ್ದಾಗ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.